ಇಂದಿನಿಂದ ವಂದೇ ಮಾತರಂ ಗೀತೆಯ 6 ಚರಣ ಕಡ್ಡಾಯ. ನಾವು Congress ನವರು ವಂದೇ ಮಾತರಂ ಹಾಡ್ತೀವಿ ಅಲ್ವಾ? ಅಂದಿನಿಂದ ನಡೆದು ಬಂದಿದೆ, ಈಗ ನಮ್ಮ ಹಾದಿ ಹಿಡಿದಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಡಿಸಿಎಂ ಡಿಕೆಶಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಎಸ್ಎಂ ಕೃಷ್ಣರ ಸರ್ಕಾರ ಇದ್ದಾಗ ನಾಡಗೀತೆಯನ್ನ ತಂದ್ವಿ, ಅದರಲ್ಲಿ ಸರ್ವ ಜನಾಂಗದ ಬಗ್ಗೆ ಇದೆಯಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಇಲ್ವಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ವಂದೇ ಮಾತರಂಗೆ ದೇಶಕ್ಕೆ ಬುನಾದಿ ಹಾಕಿದ್ದಂತಹ ಪಕ್ಷ Congress, ಸ್ವತಂತ್ರ ಸಂವಿಧಾನವನ್ನ ತಂದುಕೊಟ್ಟಂಥ ಪಕ್ಷ ನಮ್ಮದು, ನಮ್ಮ ಹಾದಿಯನ್ನ ಬಿಜೆಪಿ ಹಿಡಿದಿದೆ ಅಂತ ಹೇಳಿ ಡಿಕೆಶಿ ಅವರು ಹೇಳಿದ್ದಾರೆ. ಎಸ್ಎಂ ಕೃಷ್ಣ ಅವರ ಸರ್ಕಾರ ಇದ್ದಾಗ ನಾಡಗೀತೆಯನ್ನು ತಂದ್ವಿ, ಅದರಲ್ಲೂ ಕೂಡ ಸರ್ವ ಜನಾಂಗದ ಬಗ್ಗೆ ಇದೆಯಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಇಲ್ವಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ವಂದೇ ಮಾತರಂಗೆ ದೇಶಕ್ಕೆ ಬುನಾದಿ ಹಾಕಿದಂಥ ಪಕ್ಷ Congress, ಸ್ವತಂತ್ರ ಸಂವಿಧಾನವನ್ನ ತಂದುಕೊಟ್ಟಂಥ ಪಕ್ಷ ನಮ್ಮದು, ನಮ್ಮ ಹಾದಿಯನ್ನ ಬಿಜೆಪಿ ಹಿಡಿದಿದೆ ಅಂತ ಹೇಳಿ ಡಿಕೆಶಿ ಹೇಳಿದ್ದಾರೆ.
ಮುಸಲ್ಮಾನ.
ಮುಸಲ್ಮಾನ ಎಲ್ಲ ಇದೆಯಲ್ಲ. ನಮ್ಮ ರಾಜ್ಯದಲ್ಲಿ ಎಸ್.ಎಂ. ಕೃಷ್ಣರವರು ಮುಖ್ಯಮಂತ್ರಿ ಆಗಿದ್ದಾರೆ, Congress ಸರ್ಕಾರ. ನಾವು ನಮ್ಮ ರಾಜ್ಯದ ಕುವೆಂಪುರವರು ಶಾಂತಿಯ ತೋಟ, ಆ ಶಾಂತಿಯ ತೋಟದಲ್ಲೇ ಎಲ್ಲ ಇದೆಯಲ್ಲ,
ಸರ್ವಜನ. ಸರ್ವ ಜನಾಂಗದ ಶಾಂತಿ.
ಸರ್ವ ಜನಾಂಗದ ಶಾಂತಿಯ ತೋಟ. ಅದ್ರಲ್ಲಿ ಏನೇನ್ ಹೇಳ್ಬೇಕು, ಯಾವ ಧರ್ಮ ಹೇಳ್ಬೇಕು ಎಲ್ಲ ಹೇಳಿದಿವಲ್ಲ. ಹಿಂದೂ, ಕ್ರೈಸ್ತ, ಮುಸಲ್ಮಾನ ಎಲ್ಲ ಇದೆಯಲ್ಲ.
ಮುಸಲ್ಮಾನ.
ಇದೇ ನಮ್ಮ ರಾಜ್ಯ. ಆ ರಾಜ್ಯ, ಆ ಭೂಮಿಯಿಂದ ಬೆಳೆದಿರೋರು ನಾವು. ಸೊ ಈ ದೇಶಕ್ಕೆ ವಂದೇ ಮಾತರಂಗೆ ಒಂದು ಬುನಾದಿ ಆಗ್ತಂತ ಪಕ್ಷದವ್ರು ನಾವು. ಈ ದೇಶಕ್ಕೆ ರಾಷ್ಟ್ರಧ್ವಜ ತಂದ್ಕೊಟ್ಟಂತ ಪಕ್ಷದವ್ರು ನಾವು. ರಾಷ್ಟ್ರಗೀತೆ ತಂದ್ಕೊಟ್ಟಂತ ಪಕ್ಷದವ್ರು ನಾವು. ಸಂವಿಧಾನ ತಂದ್ಕೊಟ್ಟಂತ ಪಕ್ಷದವ್ರು ನಾವು. ಸ್ವಾತಂತ್ರ್ಯ ತಂದ್ಕೊಟ್ಟಂತ ಪಕ್ಷದವ್ರು ನಾವು. ಈಗ ಪಾಪ ಬೇರೆಯವರು ನಮ್ನೆಲ್ಲ ಸ್ವಲ್ಪ ಅನುಸರಿಸ್ತಾ ಇದಾರಲ್ಲ, ನಮ್ ಬಹಳ.